ಕೇಂದ್ರದ ತೆರಿಗೆ ಆದಾಯದಲ್ಲಿ ಶೇಕಡ ಅರವತ್ತರಷ್ಟನ್ನು ನಮ್ಮ ರಾಜ್ಯಕ್ಕೆ ವಾಪಸ್ ಕೊಡಬೇಕು ತಾವು ಅಂಥೇಳಿ siddarmaiah ನವರು ಕೇಂದ್ರದ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಿಗೆ ಸಿಎಂ siddarmaiah ಒತ್ತಾಯ ಕೂಡ ಮಾಡಿದ್ದಾರೆ. ಯಾವಾಗಲೂ ಈ ಹಣಕಾಸು ಆಯೋಗ ಅಂತ ಕೇಳಿದಾಗ ಅದು ನಮ್ಮ ಕೈಲಿ ಇಲ್ವಲ್ರಿ, ಅದು ಸಪ್ರೇಟ್ ಹೋದು ಅಲ್ಲಿ ಕೇಳ್ಕೊಳ್ಳಿ ನೀವು ಅಂತ ಕೇಂದ್ರ ಹೇಳಿಬಿಡುತ್ತೆ. ಆದರೆ ವಾಸ್ತವದಲ್ಲಿ ಗೊತ್ತಿರತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಅದು ಕೇಂದ್ರ ಎಲ್ಲವೂ ಒಂದೇನೆ. ತೆರಿಗೆ ಪಾಲು ಹಂಚಿಕೆಯಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ನಾವು ಒಂದು ರೂಪಾಯಿ ಕೇಂದ್ರ ಕೊಟ್ಟರೆ ಹದಿನೈದು ಪೈಸೆ ಮಾತ್ರ ನಮಗೆ ವಾಪಸ್ ಬರ್ತಾ ಇದೆ. ಬಡ ರಾಜ್ಯಗಳಿಗೆ ನೆರವು ಕೊಡಬೇಕು, ನಾವು ಒಪ್ಕೊಳ್ತೀವಿ, ನಾವು ಅಲಗಳಿತಾ ಇಲ್ಲ. ಆದರೆ ಈ ಥರ ಹೆಸರಲ್ಲಿ ಕರ್ನಾಟಕದ ಹಿತಾಸಕ್ತಿ ಬಲಿ ಕೊಡೋಕ್ಕೆ ನಾವು ಆಗಲ್ಲ. ಹದಿನೈದನೇ ಆಯೋಗ ಕರ್ನಾಟಕದ ಪಾಲನ್ನು ಎಂಥ ದುರಂತ ಅಂತ ಹೇಳಿದ್ರೆ ಶೇಕಡ ನಾಲ್ಕು ಪಾಯಿಂಟ್ ಏಳು ಒಂದು ಮೂರರಿಂದ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕು ಏಳಕ್ಕೆ ಇಳಿಸಿತ್ತು. ಇದು ನ್ಯಾಯನಾ? ಅಂಥದ್ದೇನಾಗಿತ್ತು? ಇದರಿಂದ ಐದು ವರ್ಷಗಳಲ್ಲಿ ರಾಜ್ಯಕ್ಕೆ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗಿತ್ತು. ಹದಿನೈದನೇ ಹಣಕಾಸು ಆಯೋಗ ಪರಿಗಣಿಸಿದ್ದಂಥ ಮಾನದಂಡವನ್ನು ಪರಿಷ್ಕರಿಸಬೇಕು. ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷ ಅರವಿಂದ ಪನಗಡಿಯಾಗೆ ಮುಖ್ಯಮಂತ್ರಿಗಳು ಒತ್ತಾಯವನ್ನು ಮಾಡಿದ್ದಾರೆ.
ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಸ್ಟೇಟ್ಗಳಿಗೆ ಅಂತ ಹೇಳಿದ್ದೀವಿ. ಟೋಟಲ್ ಗ್ರಾಸ್ ಟ್ಯಾಕ್ಸ್ ರೆವಿನ್ಯೂನಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಟೇಟ್ಸ್ ಕೊಡಬೇಕು ಅಂತ ಹೇಳಿದ್ದೀವಿ. Number one. Number two, divi divisible ಪೂಲ್ಗೆ cess ಮತ್ತು ಸರ್ಚಾರ್ಜನ್ನು ಕೂಡ ಸೇರಿಸಬೇಕು ಅಂತ ಹೇಳಿದ್ದೀವಿ. ಎರಡನೇದು. ಮೂರನೇದು, ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಬರ್ತಕ್ಕಂಥ ನಾನ್ ಟ್ಯಾಕ್ಸ್ ರೆವಿನ್ಯೂ, ಆ ನಾನ್ ಟ್ಯಾಕ್ಸ್ ರೆವಿನ್ಯೂನು ಕೂಡ ಡಿವಿಜಿಬಲ್ ಪೂಲ್ಗೆ ಸೇರಿಸಬೇಕು ಅಂತ ಹೇಳಿ, ಗೊತ್ತಾಯ್ತಾ? ಆಮೇಲೆ ಹೈದರಾಬಾದ್ ಕರ್ನಾಟಕ ನಾವೀಗ ಇಪ್ಪತ್ತೈದು ವರ್ಷ ಪ್ರತಿ ವರ್ಷ ಐದು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಐದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಆಗುತ್ತೆ. ನೀವು ಕೂಡ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿದ್ದೀವಿ. ಆಮೇಲೆ ಬೆಂಗಳೂರು ಡೆವಲಪ್ಮೆಂಟ್ಗೆ ಸುಮಾರು ಐವತ್ತೈದು ಸಾವಿರ ಕೋಟಿ ಆಗುತ್ತೆ. ಕನಿಷ್ಠ ಪಕ್ಷ ಅದರಲ್ಲಿ ಅರ್ಧನಾರು.